ಮೂವರು ಡಿಸಿಎಂ ಆಗಬೇಕು ಎನ್ನುವುದು ನನ್ನ ನಿರಂತರ ವಾದ ಇದ್ದೇ ಇದೆ. ಈಗ ಲೋಕಲ್ ಬಾಡಿ ಚುನಾವಣೆ ಇದೆ, ಹೀಗಾಗಿ ಮೂವರು ಡಿಸಿಎಂ ಬೇಕು ಎಂದು ಸಚಿವ ಕೆ.ಎನ್.ರಾಜಣ್ಣ ತಿಳಿಸಿದ್ದಾರೆ. ತುಮಕೂರಲ್ಲಿ ಪತ್ರಕರ್ತರ ಜೊತೆ ಮಾತನಾಡಿದ ಅವರು, ಲೋಕಸಭೆ ಚುನಾವಣೆ ಇರುವುದರಿಂದ ಖರ್ಗೆ ಅವರು ಸುಮ್ಮನಿರಲು ಹೇಳಿದರು. ಹೀಗಾಗಿ ಇಷ್ಟು ದಿನ ಸುಮ್ಮನಿದ್ದೆ, ಅದರ ಬಗ್ಗೆ ಮಾತಾಡಿರಲಿಲ್ಲ ಎಂದರು. ನಾನು ಕೂಡ ಖರ್ಗೆ ಅವರನ್ನ ಮತ್ತೆ ಖುದ್ದಾಗಿ ಭೇಟಿ ಮಾಡಿ ಈ ವಿಚಾರ ಚರ್ಚೆ ಮಾಡ್ತೀನಿ ಎಂದು ಅವರು ಹೇಳಿದರು.
ಪೊಲಿಟಿಕಲ್ ಏನು ಬೇಡ, ಎಲ್ಲ ಗೊತ್ತಾಗಿ ಹೋಗಿದ್ದಲ್ಲ. ಈಗ ನಾನೀಗಾಗಲೇ ಸೋಮಣ್ಣನಿಗೆ ಅಭಿನಂದನೆ ಸಲ್ಲಿಸಿದ್ದೀನಿ ಮಂತ್ರಿ ಆಗಿದ್ದಕ್ಕೆ.
ಅಲ್ಲ ಸರ್, ಈಗ ತುಮಕೂರಲ್ಲಿ
ಯಾಕೆಂದರೆ ನಮ್ಮ ಇತಿಹಾಸದಲ್ಲಿ ಸ್ವಾತಂತ್ರ್ಯ ನಂತರ ಯಾರೂ ಮಂತ್ರಿ ಆಗಿರಲಿಲ್ಲ ಕೇಂದ್ರದಲ್ಲಿ. ಆದ್ದರಿಂದ ಮಂತ್ರಿ ಆಗಿದ್ದಾರೆ, ಭಾಳ ಸಂತೋಷ. ನಮ್ಮ ಕ್ಷೇತ್ರದಲ್ಲಿ ಏನು ಕೇಂದ್ರ ಸರ್ಕಾರದ ಯೋಜನೆಗಳೇನಿದ್ದಾವೆ, ಈಗ 5,000 ಕೋಟಿ ಅಪ್ಪರ್ ಭದ್ರಾ ದುಡ್ಡು ಕೊಡ್ತೀನಿ ಅಂತೇಳಿ ನಿರ್ಮಲಾ ಸೀತಾರಾಮನ್ ಬಜೆಟಲ್ಲಿ ಓದಿದ್ರು, ಕೊಟ್ಟಿರಲಿಲ್ಲ. ಅವರೆಲ್ಲ BJPನವರು ಮೋದಿ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕಾಗ್ತಿರ್ಲಿಲ್ಲ, ಅವ್ರು ಯಾರೂ ಮಾತಾಡ್ತಾ ಇರಲಿಲ್ಲ. ಯಾಕೆಂದರೆ ಸೋಮಣ್ಣ ಅಂದರೆ ಜನಪರವಾಗಿ ಕೆಲಸ ಮಾಡೋರು ಅಂತ ಹೇಳಿ ಎದೆ ತಟ್ಕೊಂಡು ಏನು ಹೇಳ್ತಾರೆ, ಅದು ನಿಜ ಅಂತ ಆಗಬೇಕು ಅಂದರೆ ಈಗ ನಿಂತೋಗಿರ್ತಕ್ಕಂಥದ್ದು ನಮಗೆ ಅಪರ್ ಭದ್ರಾ ಬರ್ತಕ್ಕಂಥ ಹಣ ಕೊಡಿಸ್ಬೇಕು. ಮತ್ತು ನಮ್ಮ ರಾಯದುರ್ಗ ರೈಲ್ವೆ ಕಾಮಗಾರಿ ಇದನ್ನು ಪೂರ್ಣ ಮಾಡ್ತಕ್ಕಂಥದ್ದು, ಲ್ಯಾಂಡ್ ಅಕ್ವಿಷನ್ ಆಗಬೇಕು, ಅದಕ್ಕೆ ಹಣ ಕೊಡಬೇಕು. ಮತ್ತೆಲ್ಲ ನೀವೇ ಎಲ್ಲ ಭಾಳ ಬೆಳಿಗ್ಗೆ ಸಾಯಂಕಾಲ ತೋರಿಸ್ತಾ ಇದ್ರಿ, 10,000 ಕೋಟಿ ಪ್ಯಾಕೇಜ್ ತತ್ತೀನಿ ಪ್ಯಾಕೇಜ್ ತತ್ತೀನಿ ಅಂತ ರೇವಣ್ಣ ಹೇಳಿದ್ರಲ್ವಾ.
ಹೇಳಿದ್ದು ಸರ್. ಹೌದು.
ಈಗ ಜಲ್ದಿ ಯಾವಾಗ ತರ್ತಾರೆ ಅಂತ ನಾನು ಕಾಯ್ತಾ ಇದ್ದೀನಿ. ಅವ್ರಿಗೆ ಅಭಿನಂದನೆ ಕೂಡ ಸಲ್ಲಿಸಿದ್ದೀನಿ.
ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್
ಎಕ್ಸ್ಪ್ರೆಸ್ ಕೆನಾಲ್ಗೆ ನಾನು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ನಾವು ಅದರ ಪರ ಅಂತೂ ಇಲ್ಲ.
ಯಾಕೆ ಗಟ್ಟಿ ಧ್ವನಿಯಲ್ಲಿ ವಿರೋಧಿಸ್ತಾ ಇಲ್ಲ?
ಗಟ್ಟಿ ಧ್ವನಿನಲ್ಲಿ ಎಲ್ಲಿ ವಿರೋಧ ಮಾಡಬೇಕು ಅಲ್ಲಿ ಮಾಡಿದ್ದೀವಿ. ನಿಮ್ಮ
ಅಲ್ಲ ಅಲ್ಲ ಅಲ್ಲ, ಆದ್ರೂ ನಡೀತಾ ಇದೆಯಲ್ಲ ಕಾಮಗಾರಿ.
ಬಟ್ ಆದ್ರೂ ಪ್ರಾಜೆಕ್ಟ್ ರನ್ ಆಗಿದೆ ಸರ್, ಕಾಮಗಾರಿ ಶುರು ಆಯ್ತು ಸರ್.
ನೋಡ್ರಿ, ನೀನು ಮುಂದಗಡೆ ಪೈಪ್ಲೈನ್ ಹಾಕೊಂಡು ಹೊರಟೋಗಿರ್ತೀಯಪ್ಪ, ಟ್ಯಾಂಕ್ಗೆ ಇಲ್ಲಿ ತಾನೇ ಕನೆಕ್ಷನ್ ಆಗೋದು.
ಜಿಲ್ಲೆ ಜನರ ಹಿತಾಸಕ್ತಿ
ಕನೆಕ್ಷನ್ ಆಗೋ ಟ್ಯಾಂಕ್ಗೆ ಎಲ್ಲಿ ಕನೆಕ್ಟಿವಿಟಿ ಆಗ್ತದೆ, ಅಲ್ಲಿ ಸ್ಟಾಪ್ ಆದರೆ ಮುಂದೆ ಪೈಪ್ ಇದ್ರೆ ಏನಾಗ್ತದೆ?
ಅಲ್ಲ, ಸರ್ಕಾರದ ದುಡ್ಡು ದುಂದು ವೆಚ್ಚ ಆಗ್ತಾ ಇದೆಯಲ್ಲ ಅಂತ.
ಸರ್ಕಾರದ ದುಡ್ಡು ದುಂದು ವೆಚ್ಚ ಆಗ್ತಾ ಇದೆ ಅಂತಕ್ಕಂಥ ಜನರ ಭಾವನೆ ಏನಿದೆ ಅದಕ್ಕೆ ನಂದು ಕೂಡ ಸಹಮತ ಇದೆ.
ಸರ್, ಈಗ ಉಸ್ತುವಾರಿಗಳ ಬದಲಾವಣೆ ಕೇಳಿ ಬರ್ತಾ ಇದೆ ಸರ್.
ಸರ್ ಈಗ ಸರ್ ಮೂರ್ ಜನ DCM
ಯಾವ ಉಸ್ತುವಾರಿ ರೀ?
ಉಸ್ತುವಾರಿಗಳು ಬದಲಾವಣೆ ಆಗ್ತಾರಂತ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ ಹಾಸನದಿಂದ.
ಜಿಲ್ಲಾ ಉಸ್ತುವಾರಿಗಳು
ಹಾಸನದಿಂದನಾ?
ಹಾಸನದಲ್ಲಿ
ನಾನೇನು ಕೇಳಿರ್ಲಿಲ್ವಲ್ಲ ಹಾಸನ, ಅವ್ರು ಕೊಟ್ಟಿದ್ರು, ತಗೊಂಡ್ರೆ ವಾಪಸ್ ತಗೊಳ್ಳಿ, ಏನು ಬೇಡ ಅಂದವ್ರು ಯಾರು?
ಸರ್ ಈಗ
ಅಲ್ಲ, ಬದಲಾವಣೆ ಆಗುತ್ತಾ ಅಥವಾ
ನಾನು ಯಾವತ್ತೂ ಯಾವ ಅಧಿಕಾರಕ್ಕೂ ಅಂಟ್ಕೊಳ್ಳೋನಲ್ಲ.
ಸರ್ ಈಗ ಮೂರು DCMದು
ಸರ್, ತುಮಕೂರು ಜಿಲ್ಲೆಯ ಸೋಲಿನ ಪರಾಮರ್ಶೆ ಯಾವ ರೀತಿ ಮಾಡ್ತಾರೆ?
ಸೋಲು ನೋಡ್ರಿ, ಇದೇನಾಗಿದೆ, BJP ಕಾಂಗ್ರೆಸ್ಗೆ ವಿರುದ್ಧವಾದ ಓಟು, JDS ಕೂಡ ಕಾಂಗ್ರೆಸ್ಗೆ ವಿರುದ್ಧವಾದಂಥ ಓಟು. ನಿಮಗೆ ಒಂದು ಗಾದೆ ಇದೆ, ನಮ್ಮ ಶತ್ರುಗಳ ಶತ್ರು ಮಿತ್ರರಾಗ್ತಾರೆ ಅಂತ. ಹಂಗೆ ಇಬ್ಬರು ಶತ್ರುಗಳೇ ನಮಗೆ, JDS ಶತ್ರುನೇ, BJPನೂ ಶತ್ರುನೇ, ಗೊತ್ತಾಯ್ತಾ? ಇವರಿಬ್ಬರು ಶತ್ರುಗಳು ಈಗ ಮಿತ್ರರಾಗವ್ರೆ. ಎಷ್ಟು ದಿವಸ ಮಿತ್ರತ್ವ ಇರುತ್ತೆ ಅನ್ನೋದು ನೋಡೋಣ.
ಅಲ್ಲ, ಅವ್ರ ಜೊತೆ ಸಖ್ಯ ಮಾಡಿದಾರಲ್ಲ ಅಂತ ಲಾಸ್ಟ್ ಟೈಮಲ್ಲಿ JDS ಹತ್ರ
ಯಾರು ಯಾರು ನಾವು ಮಾಡಿದ್ವಾ? ನಾವೆಲ್ರಿ ಮಾಡಿದ್ದು?
ಮೈತ್ರಿ.
ಯಾವ ಮೈತ್ರಿ ನಾವೆಲ್ಲಿ ಮಾಡಿದ್ವಪ್ಪ?
ಮೈತ್ರಿ ದೇವೇಗೌಡರು ಬೆಂಗಳೂರು ಡೆಲ್ಲಿಲಿ ಮಾಡ್ಕೊಂಡಿದ್ರು, ಹಂಗೆ ಹೊರಟೆ ಹೋದರು.
ದೇವೇಗೌಡರು ತಂದೆ
ಅಲ್ಲ ರೀ, ನಾನು ಸುಮ್ಮನೆ ಮಾತಾಡಿದ್ರೆ ನೀವೆಲ್ಲ ಏನು ದೇವೇಗೌಡರು ಟೀಕೆ ಮಾಡ್ತಾರೆ ಅಂತಾರೆ. ಈ ಮೋದಿ ಪ್ರಧಾನಮಂತ್ರಿ ಆಗ್ಬಿಟ್ಟು ದೇಶ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳಿದ್ರು ಇಲ್ವೋ ಮೋದಿ ದೇವೇಗೌಡರು? ಈಗ ಹೋಗಿ ಅವನೇ ನೀನೇ ಕಣಪ್ಪ ದೇಶ ಕಾಪಾಡೋನು ಅಂತ ಸ್ವಾರ್ಥಕ್ಕೆ ಈ ಥರ ಊಸರು ಬಳ್ಳಿ ಥರ ಒಂದೊಂದು ಎಲೆಕ್ಷನ್ಗೆ ಒಂದೊಂದು ಬಣ್ಣ ಬದಲಾಯಿಸಿದ್ರೆ ಜನ ನಂಬ್ತಾರ? ಈ ಸರಿ ಏನೋ ನಂಬೋರು ಒಂದು 6 ತಿಂಗಳು ನೋಡೋಣ.
ಜಿಲ್ಲಾ
ಸರ್,
ಸರ್, ಈಗ
ಪಂಚಾಯತ್
ಈಗ ಮತ್ತೆ DCM, 3 DCM ಚರ್ಚೆ ನೀವೇನು ಹುಟ್ಟಾಕಿದ್ರಿ, ಆ ಚರ್ಚೆ ಮತ್ತೆ ಕೇಳಿ ಬರ್ತಾ ಇದೆ ಸರ್ ರಾಜ್ಯದಲ್ಲಿ.
ಮೂರು DCMದು ಒಂದು ಚರ್ಚೆ ಬಂತು ಸರ್, ಮತ್ತೆ ಮತ್ತೆ ಬಂತು ಸರ್.
ನೋಡಿದೆ ಪೇಪರಲ್ಲಿ, ಆ ಪೇಪರಲ್ಲಿ ಬಂದಿದೆ.
ಅಲ್ಲ, ಆಗ್ಲೇಬೇಕು ಅನ್ನುವಂಥದ್ದು ಈಗ.
ಆಗಬೇಕು ಅಂತಕ್ಕಂಥದ್ದು ನಮ್ಮದು ನಿರಂತರವಾದಂತಹ ವಾದ ಇದ್ದೇ ಇದೆ.
ಅಲ್ಲ, ತಾವು ಹಿಂದೆ ಹೇಳಿದ್ದು ಲೋಕಸಭೆಗೆ ಅನುಕೂಲ ಆಗಲಿ ಅಂತ ಹೇಳಿದ್ದು.
ಹಿಂದೆ ಹೇಳಿರ್ತಕ್ಕಂಥ ಈಗಲೂ ಹೇಳಿದ್ದೆ, ಈಗ ಮುಗ್ದೋಗಿದೆ.
ಈಗ ಲೋಕಸಭೆ ಮುಗಿದೋಗಿದೆ.
ಈಗ ಲೋಕಲ್ ಬಾಡೀಸ್ ಬರ್ತಾವಲ್ಲ,
ಹೈಕಮಾಂಡ್ ಆ ವಿಚಾರವಾಗಿ ಮಾತಾಡಬಾರ್ದು ಅಂತ.
ಆಗ ಖರ್ಗೆ ಅವರು ನನಗೆ ಚುನಾವಣೆವರೆಗೂ ಸುಮ್ಮನೆ ಇರಪ್ಪ ಅಂತ ಹೇಳಿ ಸುಮ್ಮನೆ ಇದ್ದೆ. ಈಗ ಇದ್ರ ಬಗ್ಗೆ ಈಗಾಗಲೇ ಪತ್ರಿಕೆಗಳಲ್ಲಿ ಈಗಾಗಲೇ ಅದಕ್ಕೆ ಚಿಂತನೆ ನಡೆದಿದೆ. ನಾನು ಕೂಡ ಖುದ್ದಾಗಿ ಅವರನ್ನು ಭೇಟಿ ಮಾಡಿ ದೆಹಲಿಗೆ ಹೋಗಿ ಮತ್ತೊಮ್ಮೆ ಅದರ ಎಲ್ಲರ ವಿಚಾರನೂ ಚರ್ಚೆ ಮಾಡ್ತೀನಿ. ಆ ಚರ್ಚೆ ಮಾಡಿದಾಗ ಏನೆಲ್ಲ ಚರ್ಚಾ ವಿಷಯ, ಅದ್ರ ಮೇಲೆ ನಡೆದಂತಹ ತೀರ್ಮಾನಗಳನ್ನು ನಿಮಗೆಲ್ಲ ತಿಳಿಸ್ತೀನಿ ಬಂದು.
ಗ್ಯಾರಂಟಿ ಯೋಜನೆ ಮುಂದೆ ಹೋಗ್ಬೇಕಲ್ಲ ಸರ್.
ಅಲ್ಲ, ರಾಜ್ಯದಲ್ಲಿ CM ಕೂಡ ಬದಲಾಗ್ತಾರೆ, ಖರ್ಗೆ ಅವರು ಮತ್ತೆ ರಾಜ್ಯ ರಾಜಕಾರಣದ ಹತ್ರ ಬರ್ತಾರೆ ಅನ್ನುವಂತ ಗುಸುಗುಸು ಸರ್.
ಪತ್ರ ಖರ್ಗೆ ಅವರು ಸಿಎಂ ಆಗುವಂತ ಲಕ್ಷಣ ಇದೆ ಅಂತ.
ಅವರು ರಾಜ್ಯದ
ಓ ಎಲ್ಲ ಏನು ಕನಸು ಬಿದ್ದಿತ್ತ ರಾತ್ರಿ? ನೋಡ್ರಿ, ಸಿದ್ದರಾಮಯ್ಯನವರು ಎಲ್ಲ ಸಮುದಾಯಗಳನ್ನ ನೋಡಿ, ಯಾರಿಗೆ
ಅಲ್ಲ, ದಲಿತರಿಗೆ ಅವಕಾಶ ಕೊಡಬೇಕು ಈ ನಿಟ್ಟಿನಲ್ಲಿ ಅಂತ, ದಲಿತರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ
ಖರ್ಗೆ ಅವರು ಆಗಬೇಕು ಅಂತ ಅಪೇಕ್ಷೆ ವ್ಯಕ್ತಪಡಿಸಿದ್ರೆ ಯಾರೂ ಅಡ್ಡಿ ಮಾಡೋಕ್ಕಾಗಲ್ಲ, ಯಾರೂ ತಪ್ಪಿಸ್ಲಿಕ್ಕೂ ಆಗಲ್ಲ.
ಸರ್, ಈ
ಗೊತ್ತಾಯ್ತಾ?
ಆ ಸಾಧ್ಯತೆ ಇದೆ
DK Suresh ಸೋಲ್ಗೆ
ಯಾರು ಸಾಧ್ಯತೆ ಇದ್ರೆ ಆಗಲೇ ಆಗ್ತಾಯಿದ್ರು, ಕಳೆದ ಬಾರಿನೇ ಆಗ್ತಾಯಿದ್ರು.
ಈಗ ಆ ಲಕ್ಷಣ ಇದೆಯಾ ಅಂತ.
ಏನಕ್ಕೆ ರೀ ಒಂದು ವರ್ಷ ಏನು ಸಿದ್ದರಾಮಯ್ಯನವ್ರು ಕೆಲಸ ಮಾಡೋದ್ರಲ್ಲಿ ಹಿಂದೆ ಬಿದ್ದವರಾ? ಹಿಂದೆ ಬಿದ್ದಿದ್ರೆ ಹೇಳಿ, ಅಥವಾ ಯಾವುದಾದ್ರೂ ಸ್ಕ್ಯಾಮ್ ಇದಾವ, ಏನೋ ಇದಾವ ಸಿದ್ದರಾಮಯ್ಯನವ್ರ ಮೇಲೆ? ಏನೂ ಇಲ್ಲ. ಯಾವ ಆಧಾರದ ಮೇಲೆ ಅವ್ರು ಬದಲಾಯಿಸಕ್ಕೆ ಹೋಗ್ತಾರೆ?
ಗ್ಯಾರಂಟಿ ಕಂಟಿನ್ಯೂ ಆಗುತ್ತೆ ಸರ್.
ಗ್ಯಾರಂಟಿ ಕಂಟಿನ್ಯೂ ಆಗುತ್ತೆ ಸರ್. ಯಾಕೆ
ಗ್ಯಾರಂಟಿ ಕಂಟಿನ್ಯೂ ಆಗ್ತದಲ್ಲ.
ಅಪಸ್ವರಗಳು ಕೇಳಿ ಬರ್ತಾರೆ ನಿಮ್ಮಲ್ಲಿ.
ನೋಡಿ, ಸಿದ್ದರಾಮಯ್ಯನವರೇ ಹೇಳವ್ರೆ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಅಂತ ಹೇಳಿದ್ರೆ ಬಡವ್ರ ಪರವಾಗಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಇದ್ದಾವೆ, ಅವನ್ನ ಯಾವುದೇ ಕಾರಣಕ್ಕೂ ತಪ್ಪಿಸೋದಿಲ್ಲ ಅಂತ ಹೇಳವ್ರೆ. ಇನ್ನೇನು ಹೇಳಬೇಕು?
ಖಾತೆಗಳ
ಸರ್, ಈಗ
ಅವ್ರು ಹೇಳಿದ್ಮೇಲೆ ನಮ್ಮನ್ನೇ ಕೇಳ್ತೀರ? ಅವ್ರು ಹೇಳಿದ್ದ ಅಂತಿಮ ಅಲ್ವಾ?
ಅಲ್ಲ ಸರ್, ಖಾತೆಗಳ ಬದಲಾವಣೆ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಖಾತೆಗಳ ಅದಲ ಬದಲು
ಯಾವುದೂ ಇಲ್ಲ. ಈಗೆಲ್ಲ ಆದಷ್ಟು ಜಾಗ್ರತೆ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಮಾಡ್ತೀವಿ.
ಎಷ್ಟು ಯಾವಾಗ
ಚುನಾವಣೆಯಲ್ಲಿ ಏನೆಲ್ಲ ಇದೆ ನಮ್ಮ ಶಕ್ತಿ ಅನ್ನೋದನ್ನು ಗೆದ್ದು ತೋರಿಸ್ತೀವಿ ಇವ್ರಿಗೆ.
ಸರ್,
ಸರ್, ಈಗ
ಆಗ್ಬೋದು sir ಅದು?
ಈಗ DK Suresh ಸೋಲ್ಗೆ
DK Suresh ಅವ್ರನ್ನ ಸೋಲ್ಸ್ಲಿಕ್ಕೆ
ಅಹಿಂದ ಟೀಮ್ ಕಾರಣ
ಸಿದ್ದರಾಮಯ್ಯ ಅಂಡ್ ಟೀಮ್ ಕಾರಣ.
ಸಿದ್ದರಾಮಯ್ಯ ಮತ್ತೆ ಅಹಿಂದ ಕೆಲಸ ಮಾಡಿದ್ದಾರೆ
ಏ ಇವನು ಯಾರೋ ಕ್ರ್ಯಾಕ್ ಸುರೇಶ್ ಗೌಡ ಹೇಳೋನೆ, ಅದನ್ನ ನಮಗೆ ಕೇಳ್ತೀರ? ಮೊದಲೇ ಕ್ರ್ಯಾಕ್ ಗಿರಾಕಿ ಅವನು. ನೀವು ಸರಿ ಈ ಸರಿ ಗೆಲ್ಲ ಕೇಳಿ.
ಅಲ್ಲ ಸರ್. ಈಗ
ಇವನ್ ಕೆಲಸ ಮಾಡ್ರಿ, ಅವನಿಗೂ ಚಾಲೆಂಜ್ ಮಾಡಕ್ಕೆ ಹೇಳಿ, ನಾನು ಚಾಲೆಂಜ್ ಮಾಡ್ತೀನಿ. ಅವನು ಅಸೆಂಬ್ಲಿಗೆ ನಿಂತು ಮತ್ತೆ ಗೆಲ್ಲಿ, ನಾನು ರಾಜೀನಾಮೆ ಕೊಂಡು ಮತ್ತೆ ಗೆಲ್ತೀನಿ. ಚಾಲೆಂಜ್ ಮಾಡ್ತಾನೆ ಕೇಳಿ ಅವನು. ಇಂಥವೆಲ್ಲ ಸುಳ್ಳು ಪಳ್ಳು ಹೇಳ್ಕೊಂಬತ್ತಾನೆ.
ಸರ್, ಈಗ ಮೂರು DCM ವಿಚಾರಕ್ಕೆ ಸಂಬಂಧಪಟ್ಟಂತೆ
ಏ ಆಯ್ತಲ್ಲ, ಪತ್ರಿಕೆಯಲ್ಲಿ ಬಂದಿದೆಯಲ್ಲ, ನಾನು ಓದಿದ್ದೀನಿ, ಪತ್ರನೂ ಬರಿತೀನಿ.
ಪತ್ರ ಬರೀತೀರಾ ಸರ್ ನೀವು?
ಡೆಲ್ಲಿಯವ್ರಿಗೆ ಹೋಗಿ ಅವ್ರಿಗೆ ಇನ್ನಷ್ಟು ಭಾಳಷ್ಟು ವಿಚಾರಗಳನ್ನು ಹೇಳುವಂಥವು ಇದ್ದಾವೆ, ಹೇಳ್ತೀನಿ.
ಅಲ್ಲ, MB
ಆಮೇಲಿಂದ ನಿಮಗೆ ಬಂದು ಹೇಳ್ತೀನಿ ಏನು ನಡೀತದೆ.
Patil ಲಿಂಗಾಯತರು DCM
ಭಾಷೆ ಮಾಡಿಸ್ತೀರಾ ಸರ್?
ಏನು ತೊಂದರೆ ಏನು ಮಾಡಿದ್ರೆ ಏನು ತೊಂದರೆ ಏನು? BJP 4 ಜನ ಮಾಡಿರ್ಲಿಲ್ವಾ? ಕಾರಜೋಳನಿಗೆ, ಈಶ್ವರಪ್ಪನಿಗೆ.
ತಾವು ಆಕಾಂಕ್ಷಿತರ ಅಂತ.
ನಾನು ಆಕಾಂಕ್ಷೆನೇ ಇಲ್ಲ, ನಂದು ಯಾವುದಿಲ್ಲ ರಾಜಕೀಯ. ಇವತ್ತೇ ಬಿಟ್ಬಿಡು ಅಂದ್ರೆ ಬಿಟ್ಟೇ ಬಿಡ್ತೀನಿ, ನನಗೆ ಯಾವ ಅಧಿಕಾರನೂ ಬೇಡ. ನಿಮ್ಮಂಥವ್ರ ಜೊತೆಲಿ ಮಾತಾಡ್ಕೊಂಡು ಅರ್ಧ ಕಾಫಿ ಗಿಫಿ ಕುಡ್ದು ನಿಮ್ಮಂಥ ಅಷ್ಟು ಬೈಸ್ಕೊಂಡು ನಾವು ಒಂದಷ್ಟು ಬೈದು ಹೋಗ್ಬಿಡೋಣ.
ಸರ್, ಈಗ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಒಳಗೆ ಆಂತರಿಕ ಕಚ್ಚಾಟ ಶುರುವಾಗಿದೆ ಅಂತ.
ಅವೆಲ್ಲ ನೋಡಿ, ಚುನಾವಣೆ ಫಲಿತಾಂಶ ಬಂದ ಮೇಲೆ ಸೋತಂಥವ್ರಿಗೆ ಮನಸ್ಸಿನಲ್ಲಿ ಕೆಲವು ಆಕ್ರೋಶಗಳು ಬರ್ತವೆ. ಅದು ಮಾನವ ಸಹಜವಾದಂಥ ಗುಣ. ಅದು ಏನೋ ಇವ್ ನಮ್ಮ ಮೋಸ ಮಾಡ್ದ, ಅವ್ನಿಗೆ ಮೋಸ ಮಾಡ್ದ, ಅವನು ಇದು ಅಂತ ಬಂದೇ ಬರ್ತದೆ. ಸ್ವಲ್ಪ ದಿವಸ ಆದಮೇಲೆ ಅವೆಲ್ಲ ಸುಮ್ಮನೆ ಆಗ್ತವೆ. ಅವಕ್ಕೇನು ಕೈ ಇರಲ್ಲ, ಕಾಲು ಇರೋದಿಲ್ಲ. ಈ ಮಳೆ ಉಯ್ದು ಬಿಟ್ಟೋಗ್ಬಿಟ್ರೆ ಸಾಯಂಕಾಲದ ಹೊತ್ತು ಬೀದಿ ದೀಪಕ್ಕೆ ಹುಳ ಬರ್ತಾವಲ್ಲ, ಹಂಗೆ ಈ ಅಸಮಾಧಾನಗಳು ಸ್ವಲ್ಪ ಬರ್ತವೆ ಆ ಸಮಯದಲ್ಲಿ, ಆಮೇಲಿಂದ ಸರಿ ಹೋಗ್ತವೆ.
ಅಲ್ಲ, ತುಮಕೂರಲ್ಲಿ ಇಬ್ರು ಸಚಿವರಿದ್ರು ಸಾಧ್ಯ ಆಗಿಲ್ವಲ್ಲ ಅಂತ.
ಯಾವುದು
ತುಮಕೂರಲ್ಲಿ ಗೆಲುವು ಸಾಧ್ಯ ಆಗಿರಲ್ವಲ್ಲ ಅಂತ.
ಮುದ್ದಹನುಮೇಗೌಡರ ಸೋಲು.
ಆಗಿಲ್ಲ ಅಂತ ಹೇಳೋದಕ್ಕೆ ಜನರು ನೋಡಿ, ಜನ ಏನು ತೀರ್ಪು ಕೊಟ್ಟಿರ್ತಾರೆ ಆ ತೀರ್ಪನ್ನು ನಾವು ಶಿರಸಾವಹಿಸಿ ತಲೆಬಾಗ್ತೇವೆ. ಆದರೆ ಇರಲಿ ನೋಡಿ,
ತಮ್ಮ ಕ್ಷೇತ್ರದಲ್ಲೂ ಕೊರಟಗೆರೆಯಲ್ಲೂ ಲೀಡ್ ಇದೆ ಅವರಿಗೆ 12,500. ನಿಮ್ಮಲ್ಲಿ
8 ಕ್ಷೇತ್ರದಲ್ಲೂ ಬಂದೈತಲ್ಲಪ್ಪ.
ಅಲ್ಲ, ಎಸ್ಪೆಷಲಿ ನೀವು ಸಚಿವರಾಗಿದ್ದಂಥ ಕ್ಷೇತ್ರ ಅಂತ, ನಿಮ್ಮ ಪ್ರಾಬಲ್ಯ ಇರುವಂಥ ಕ್ಷೇತ್ರ ಎರಡು.
ಸರ್, ಕಳೆದ ಬಾರಿನೂ 12
ಅದಕ್ಕೆ ನನಗೂ ಏನಾಗಿದೆ ಅಂತ ಗೊತ್ತಿಲ್ಲ, ನಿಮ್ಗೇನೋ ಗೊತ್ತಿರೋ ಸ್ವಲ್ಪ ಹೇಳ್ರಪ್ಪ.
ಸರ್, ಈಗ ಸರ್ DK Shivakumar ಅವರು CM ಇದನ್ನ ಕ್ಲೇಮ್ ಮಾಡ್ಕೊಳ್ಳಿಕ್ಕೆ ಈ ಸೋಲು ಒಂದ್ ಸ್ವಲ್ಪ ಅವರಿಗೆ ಹಿನ್ನಡೆ ಉಂಟು
ಏ ಕಿತ್ತಾಟ ಅವೆಲ್ಲ ಏನಿಲ್ಲ
ಹಿನ್ನಡೆ ಆಯ್ತು.
ಮಾಡ್ತಾ ಅಂತ.
ನೋಡಿ. DK Shivakumar CM ಆಗಕ್ಕೆ ಖಾಲಿ ಐತೆ ಜಾಗ, ಅದು ಆ ಜಾಗದಲ್ಲಿ ಸಿದ್ದರಾಮಯ್ಯನವ್ರು ಇಲ್ವಾ? ಖಾಲಿ ಆದ್ಮೇಲಿಂದ ಇನ್ನೊಬ್ಬರನ್ನ ಯಾರು ಮಾಡೋದು ಅಂತ ಪ್ರಶ್ನೆ. ಈಗ ಸಿದ್ದರಾಮಯ್ಯನವ್ರು ಇದಾರಲ್ಲಪ್ಪ, ಯಾರು?
ಈ ಅವಧಿಯಲ್ಲಿ ಖಾಲಿ ಆಗ್ತಾರಾ ಅಥವಾ ಸಿದ್ದರಾಮಯ್ಯನವರು?
ಏ ನಡೀರಪ್ಪ, ಯಾರು ಖಾಲಿ ಆಗ್ತಾರೆ? 5 ವರ್ಷ ಅವರೇ ಇರೋದು, ನೀವ್ಯಾಕೆ ತಲೆ ಕೆಡ್ಸ್ಕೊ?